Mahesh Shetty Thimarodi ಶಿಷ್ಯ ಅಂತ ಅವನ ಹೆಸರು, KV Prajwal, ಯಕ್ಷ ಪ್ರತಿಭೆ. ಈ ವ್ಯಕ್ತಿ ಹಾಕೋತಾನೆ, ಅವನ ನಂಬರ್ ಹಾಕಿ, ಇವನ ಹೆಸರು ಇಂಥವನು, ಇವನೊಬ್ಬ ಚಿಕ್ಕ ಹುಡುಗ, ವೀರೇಂದ್ರನ ಮಗನ ಹಾಗೆ ವರ್ತನೆ ಮಾಡ್ತಾ ಇದ್ದಾನೆ, ಇವನನ್ನು ವಿಚಾರಿಸಿ. ಇದನ್ನೇ ತಾನೇ ರೌಡಿಸಮ್ ಅಂದಿದ್ದು ನಾನು, ಇದನ್ನೇ ತಾನೇ ರೌಡಿಗಿರಿ ಅಂದಿದ್ದು ನಾನು, ಇದನ್ನೇ ತಾನೇ ರೌಡಿ ಶೀಟರ್ ಅಂದಿದ್ದು. ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ನಿನ್ನೆ Mahesh Shetty Thimarodi ಅಂತ ಒಂದು ಎಪಿಸೋಡನ್ನು ಮಾಡಿದ್ವಿ. Mahesh Shetty Thimarodiಯ ಹಿನ್ನೆಲೆಯನ್ನು ಇಂಚಿಂಚಾಗಿ ನಿಮಗೆ ಹೇಳಿದ್ದೆ. ಅದನ್ನು ನೋಡಿ ಕೆಲವೊಂದಷ್ಟು ಜನ ಹಲವಾರು ರೀತಿಯಲ್ಲಿ ಚರ್ಚೆಗಳಾದವು. ಇನ್ಯಾರ್ಯಾರೋ ಕೆಲವರು ಟೀಚರ್ ಅಮ್ಮನ ಥರ 20-20 ನಿಮಿಷ ಭಾಷಣ ಬೇರೆ ಬಿಗಿದ್ರು ವಿಡಿಯೋದಲ್ಲಿ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಒಂದು ವಾಟ್ಸ್ಯಾಪ್ ಗ್ರೂಪ್ನಲ್ಲಿ ಆದಂಥ ಚರ್ಚೆ ನನಗೆ ಗಮನಕ್ಕೆ ಬಂತು. ಒಬ್ಬ ವ್ಯಕ್ತಿ ಪಾಪ, ದಕ್ಷಿಣ ಕನ್ನಡ ಮೂಲದವನು, ಅವನ ಸ್ಟೋರಿಗೆ ಹಾಕೋತಾನೆ ನೋಡಿ, ಇದನ್ನು ಸತ್ಯವಾದಂಥ ದಾಖಲೆ ಸಮೇತ ಮಾತಾಡಿದ್ದಾರೆ, ಇದನ್ನು ನೋಡಿ ಬೆಂಬಲಿಸಿ ಅನ್ನೋ ರೀತಿಲಿ ಯಾರೋ ಪಾಪ ಹಾಕೋತಾನೆ. ಆ ವ್ಯಕ್ತಿ ಹಾಕೊಂಡಿದ್ದಕ್ಕೆ Mahesh Shetty Thimarodi ಶಿಷ್ಯ ಅಂತ ಅವನ ಹೆಸರು, KV Prajwal, ಯಕ್ಷ ಪ್ರತಿಭೆ. ಈ ವ್ಯಕ್ತಿ ಹಾಕೋತಾನೆ, ಅವನ ನಂಬರ್ ಹಾಕಿ, ಇವನ ಹೆಸರು ಇಂಥವನು, ಇವನೊಬ್ಬ ಚಿಕ್ಕ ಹುಡುಗ, ವೀರೇಂದ್ರನ ಮಗನ ಹಾಗೆ ವರ್ತನೆ ಮಾಡ್ತಾ ಇದ್ದಾನೆ, ಇವನನ್ನು ವಿಚಾರಿಸಿ, ಭಾಳ ಚಿಕ್ಕ ಹುಡುಗ, ಎದುರಿಸ್ತೀಯ ಮಾರಾಯ. ಇದನ್ನೇ ತಾನೇ ರೌಡಿಸಮ್ ಅಂದಿದ್ದು ನಾನು, ಇದನ್ನೇ ತಾನೇ ರೌಡಿಗಿರಿ ಅಂದಿದ್ದು ನಾನು, ಇದನ್ನೇ ತಾನೇ ರೌಡಿ ಶೀಟರ್ ಅಂದಿದ್ದು ನಾನು. ಇದಕ್ಕೆ ಏನೇನು ಜನ, ಓಹೋ ಮಹೇಶ್ ಅಣ್ಣ ಅವಾಗ ರೌಡಿ ಆಗಿದ್ರು, ಇವಾಗ ಒಳ್ಳೆಯವರಾಗಿ ಪರಿವರ್ತನೆ ಆಗಿ. ಭಾಳಷ್ಟು ಜನ ರೌಡಿಗಳು ಒಳ್ಳೆಯವರಾಗಿ ಪರಿವರ್ತನೆ ಆಗಿರುವಂತಹ ನಟಿಸ್ತಾರೆ. ಆ ಕ್ಯಾಟಗರಿಯಲ್ಲೇ ಬಂದಿರುವಂಥದ್ದು. ಈ ವ್ಯಕ್ತಿ ಕೂಡ ಅದೇ ಕ್ಯಾಟಗರಿಯಲ್ಲಿರುವಂಥವನು. ಇವನು ವಾಟ್ಸ್ಯಾಪ್ ಗ್ರೂಪ್ನಲ್ಲಿ ಜಸ್ಟಿಸ್ ಫಾರ್ ಸೌಜನ್ಯ ನೋಡಿ, ಆ ಹೆಣ್ಣು ಮಗುವನ್ನು ಇಟ್ಕೊಂಡು ಇವರು ಏನೇನು ಮಾಡಬಾರ್ದು ಎಲ್ಲ ಮಾಡ್ತಾ ಇದ್ದಾರೆ. ಆ ಗ್ರೂಪ್ ಹೆಸರೇ ಜಸ್ಟಿಸ್ ಫಾರ್ ಸೌಜನ್ಯ. ನ್ಯಾಯ ಕೊಡ್ಸೋನ್ ರೌಡಿಸಮ್ ಯಾಕ್ರಿ ಮಾಡ್ತೀಯಾ? ನ್ಯಾಯಯುತವಾಗಿ ನಡಪ್ಪ ನೀನು. ಏನು ಮಾಡ್ಬಿಡ್ತೀಯ? ಸರಿ, ಆ ಹುಡ್ಗನಿಗಾಯ್ತು, ಏನು ಮಾಡ್ತೀಯಪ್ಪ? ಹೊಡೆದ್ಬಿಡ್ತೀಯಾ? ಸಾಯಿಸ್ಬಿಡ್ತೀಯಾ? ಈ ದೇಶದಲ್ಲಿ ಈ ಮಣ್ಣಲ್ಲಿ ಕಾನೂನು ಇಲ್ವಾ? ಈ ಮಣ್ಣಲ್ಲಿ ಪೊಲೀಸ್ ಇಲ್ವಾ? ಯಾರ್ದು ಭಯ ಇಲ್ವಾ ನಿನಗೆ? ಪ್ರಜ್ವಲ್ ಏನಿದ್ದಾನೆ ಅವನ ವಿಚಾರನೂ ಇದೆ ನಮ್ಮ ಹತ್ರ. ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಂತಂದರೆ ಸುಮ್ಮನೆ ಕೂತಿರ್ತೀವಿ, ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ಬಿಡ್ತೀವಿ ಅಂತೆಲ್ಲ ಇದ್ರೆ ಅನ್ಕೋಬೇಡಿ. ಅವನ FIR ಸಂಖ್ಯೆನೂ ಕೂಡ ಹಾಕ್ತೀನಿ ನೋಡಿ. ಪ್ರಜ್ವಲ್ ಅನ್ನೋಂಥ ವ್ಯಕ್ತಿ ಕನಕಪುರದಲ್ಲಿ ಒಂದು ಕಾರನ್ನು ಮಾರ್ತಾನೆ. ಕಾರನ್ನು ಮಾರಿಸಿ, ಇವಂಥ ಕಳ್ಳ ಪ್ರತಿಭೆಗಳು ಇವ್ರ ಜೊತೆ ಇದೆ ನೋಡಿ, ಇವರೆಲ್ಲ ಕಾರನ್ನು ಮಾರಿಸಿ ಒಂದು 10-15 ದಿನ ಆದಮೇಲೆ ಅದೇ ಕಾರನ್ನ ಅವನೇ ಕಳ್ತನ ಮಾಡಿಸ್ಬಿಡ್ತಾನೆ. ಈ ಕೇಸ್ ಕೂಡ ಇದೆ, ಹಾಕ್ತೀನಿ ಅದನ್ನು. ಮಾತಾಡಬಾರ್ದು ಅಂತಿದ್ವಿ ನಾವು, ಯಾರ ಬಗ್ಗೆ, ಯಾರ ಅವಶ್ಯಕತೆ ಇಲ್ದವ್ರ ಬಗ್ಗೆ, ಚಿಲ್ಲರೆ ಪಲ್ರೆಗಳ ಬಗ್ಗೆ ನಾವು ಮಾತಾಡಬಾರ್ದು ಅಂತಲೇ ಇದ್ವಿ. ಒಬ್ಬ ಪತ್ರಕರ್ತನ ನೀವು ಇಷ್ಟು ಎದುರಿಸ್ಲಿಕ್ಕೆ ಟ್ರೈ ಮಾಡ್ತೀರಾ ಅಂತಂದರೆ ಏನ್ರಿ ಅರ್ಥ ಇದು?
ಈ ದೇಶದಲ್ಲಿ ಪತ್ರಕರ್ತನಿಗಿರುವಂತಹ ಶಕ್ತಿ ಏನು ಅಂತ ಭಾಳಷ್ಟು ದೊಡ್ಡ ದೊಡ್ಡ ಪತ್ರಕರ್ತರು, ಹಿರಿಯ ಪತ್ರಕರ್ತರು ಪ್ರೂವ್ ಮಾಡಿಟ್ಟೋಗಿದ್ದಾರೆ. ನಾವು ಅವ್ರನ್ನ ಫಾಲೋ ಮಾಡ್ತಾ ಇರೋರು, ಸತ್ಯ ನಂಬ್ಕೊಂಡು ನಡೀತಾ ಇರೋರು, ದಾಖಲೆ ಹಿಡ್ಕೊಂಡು ಮಾತಾಡೋರು, ಏನೂ ಮಾಡ್ಕೊಳ್ಳಿಕ್ಕಾಗಲ್ಲ ಅನ್ನುವಂಥ ಭರವಸೆ ನಮ್ಮಲ್ಲಿದೆ. ಈ ದೇಶದ ಕಾನೂನು ಮೇಲೆ ನನಗೆ ನಂಬಿಕೆ ಇದೆ, ಈ ದೇಶದ ಸಂಸ್ಕೃತಿ ಮೇಲೆ ನನಗೆ ನಂಬಿಕೆ ಇದೆ. ಇದು ಒಂದು ರೀತಿಯಲ್ಲಿ ಕಾನೂನಿನ ಮೇಲೆ ಸಾರಿದಂತಹ ಸಮರ ಇದು. ಇವರು ಕಾನೂನಿನ ವಿರುದ್ಧವಾಗಿ ನಡೀತಾ ಇರುವಂಥವ್ರು. ರೌಡಿ ಶೀಟರ್ ಅಂದೆ, ಆಗಿದ್ದ ಈ ವ್ಯಕ್ತಿ ಅಂತ ಹೇಳಿದೆ, ಆ ವಿಡಿಯೋನ ಡಿಲೀಟ್ ಮಾಡಿಸಿದ್ರಿ. ಅದು ಏನೋ ಒಂದು 5-6 ಸಾವಿರ ವ್ಯೂಸ್ ಆಗ್ತಿದ್ದಂಗೆ ಡಿಲೀಟ್ ಮಾಡಿಸಿದ್ರಿ. ಅದಕ್ಕೆ ಯಾರೋ ನಿನ್ನೆ ಒಂದು 20 ನಿಮಿಷದ ವಿಡಿಯೋ ಯಾರೋ ಕಳಿಸಿದ್ರು ನನಗೆ, ಮೈ ಪರ್ಚ್ಕೊಳ್ತಾ ಇದ್ದಾನೆ ಈ ವ್ಯಕ್ತಿ, ಮೈ ಪರ್ಚ್ಕೊ. ಅಮ್ಮ, ನಿನಗೇನಾದರೂ ಆ ರೀತಿ ಒಂದಷ್ಟು ಫೋನ್ ಕಾಲ್ಸ್ಗಳು, ಒಂದಷ್ಟು ಮೆಸೇಜಸ್ಗಳು, ಒಂದಷ್ಟು ಕಮೆಂಟ್ಸ್ಗಳು ಬಂದಿದ್ರೆ ನಿನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊ ಓಡಾಡ್ಬಿಡ್ತಿದ್ದೆ ತಾಯಿ, ನೀನು ಊರು ಬಿಟ್ಟು ಓಡೋಗ್ಬಿಡ್ತಿದ್ದೆ ತಾಯಿ. ನಿನ್ನನ್ನು ತಾಯಿ ಅಂತ ಕರೀತಾ ಇದ್ದೀನಿ. ನಮ್ಮ ಸಂಸ್ಕೃತಿ. ಯಾರೋ ಕಚಡಗಳು ಬಂದು ಕೆಳಗಡೆ ಕಮೆಂಟ್ ಹಾಕ್ತಾರೆ, ಕೆಳಗಡೆ ಬಂದು ಕಮೆಂಟ್ ಹಾಕ್ತಾರೆ, ಅಂತ ಮಗ ಇಂಥ ಮಗ ಅಂತ. ಅವ್ರಿಗೆ ಆ ಒಂದು ಗೌರವ ಇಲ್ಲ. ನಿನ್ನ ತಿಮ್ಮ ರೌಡಿಯ ಗ್ಯಾಂಗ್ನಲ್ಲಿರುವಂಥ ಎಷ್ಟೊಂದು ಜನರಿಗೆ ಈ ರೀತಿಯ ಮನಸ್ಥಿತಿ ಇಲ್ಲ. ತಾಯಂದರನ್ನ ತಾಯಂದರ ರೀತಿಯಲ್ಲೇ ನೋಡಬೇಕು. ಅದು ನಿನ್ನ ತಾಯಿ ಆದರೂ ತಾಯೇ, ನನ್ನ ತಾಯಿ ಆದರೂ ತಾಯೇ, ಇನ್ನೊಬ್ಬನ ತಾಯಿ ಆದರೂ ತಾಯೇ. ಈ ಒಂದು ಸಣ್ಣ ಪರಿಜ್ಞಾನ ಇಲ್ಲ. ಇವನು ಹೆಣ್ಣಿನ ಪರವಾಗಿ ಹೋರಾಟ ಮಾಡ್ತಾನಂತೆ, ನ್ಯಾಯ ಕೊಡಿಸ್ತಾನಂತೆ. ದಾಖಲೆ ಇಟ್ಟು ಮಾತಾಡ್ತೀವ್ರಿ ನಾವು, ದಾಖಲೆ ಇಟ್ಟು ಮಾತಾಡ್ತೀವಿ. ನಾನು ಯಾವುದೇ ರೀತಿ ನಿಮ್ಮ ಥರ ಬುರ್ಡೆ ಕಾಸು, ನನ್ನ ಮೊಬೈಲ್ನಲ್ಲಿ ದಾಖಲೆ ಇದೆ, ನನ್ನ ಮೊಬೈಲ್ನಲ್ಲಿ ದಾಖಲೆ ಇದೆ ಅಂತ ಬುಡಾಂಗ್ ಬಿಡ್ಕೊಂಡು ತಿರುಗಾಡುವಂಥ ವ್ಯಕ್ತಿ ಅಲ್ಲ. ಒಬ್ಬ ಪತ್ರಕರ್ತ ಯಾವ ರೀತಿ ನೇರ ನಿಷ್ಠೂರವಾಗಿ ತಪ್ಪನ್ನು ಪ್ರತಿಬಿಂಬಿಸ್ತಾನೋ ಅಷ್ಟೇ ಗಟ್ಟಿಯಾಗಿ ಅವನ ಸತ್ಯ ಇರುತ್ತೆ, ಅವನ ಹತ್ರ ದಾಖಲೆ ಇರುತ್ತೆ ಅನ್ನೋದಕ್ಕೆ ನಾವು ಕೊಟ್ಟಿರುವಂತಹ ದಾಖಲೆಗಳ ಸಾಕ್ಷಿ, ನಾವು ಪ್ರಸಾರ ಮಾಡಿರುವಂತಹ ಸುದ್ದಿಗಳ ಸಾಕ್ಷಿ. ಈ ವಿಚಾರದ ಬಗ್ಗೆ ಒಂದಷ್ಟು ಕಮೆಂಟ್ಗಳನ್ನು ನಾನು ಗಮನಿಸ್ತಾ ಇದ್ದೀನಿ. ಯಾರ್ಯಾರು ಅದೇ ಹೇಳಿದ್ನಲ್ಲ, 20 ನಿಮಿಷ 25 ನಿಮಿಷ ಲೆಕ್ಚರ್ ಅಮ್ಮ ಬಂದ್ಬಿಟ್ಟು ಲೆಕ್ಚರ್ ಕೊಡ್ತಾಳೆ. I don't mind, I want to ignore the people who are useless for this society. Thimarodi and ಗ್ಯಾಂಗ್ನಲ್ಲಿರುವಂಥವ್ರು ಎಲ್ಲರೂ ಆ ಸುಳ್ಳಿಗೆ ನಂಬಿ ಒಂದಷ್ಟು ಜನನ ದಾರಿ ತಪ್ಪಿಸ್ತಾ ಇದ್ದಾರೆ. ಸುಳ್ಳಿನ ದಾರಿಯಲ್ಲಿ ಹೋಗಬೇಡಿ, ಅದು ಯಾವತ್ತಿದ್ರೂ ಕಷ್ಟ. ಈಗ ಸುಲಭ ಇರ್ಬೋದು, ಈಗ ದಾರಿ ಸ್ವಲ್ಪ ನೈಸಾಗಿ ರೋಡ್ ಇರ್ಬೋದು, ಮುಂದಕ್ಕೆ ಹೋಗ್ತಾ ಹೋಗ್ತಾ ಕಷ್ಟಗಳ ಆರಂಭ ಆಗುತ್ತೆ. ಸತ್ಯದ ದಾರಿಯಲ್ಲಿ ಸ್ವಲ್ಪ ಮುಳುಗಳು ಜಾಸ್ತಿ ಇರ್ಬೋದು, ಕಾಲು ಗಟ್ಟಿಯಾಗುತ್ತೆ, ದಾರಿ ಬೇಗ ಸಿಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇಂಥ ಕಳ್ಳರು ಕಾಕರು ಗ್ಯಾಂಗು, ರೌಡಿ ಗ್ಯಾಂಗು ಇವರೋಗಿ ಹೆಣ್ಣುಗೆ ನ್ಯಾಯ ಕೇಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ವಿಚಾರವನ್ನು ಎಕ್ಸ್ಪೋಸ್ ಮಾಡುವಂಥ ಕೆಲಸ ಮಾಡಿದ್ದೀನಿ, ಇನ್ನಷ್ಟು ಎಕ್ಸ್ಪೋಸ್ ಮಾಡ್ತೀನಿ, ಇನ್ನ ಮತ್ತಷ್ಟು ಎಕ್ಸ್ಪೋಸ್ ಮಾಡ್ತೀನಿ, ನಿಮ್ಮನ್ನು ಬೆತ್ತಲಾಗಿ ಮಾಡಿ ನಿಲ್ಲಿಸ್ತೀನಿ ಸಮಾಜದ ಮುಂದೆ.
ಹೇಳ್ಬೋದು, ಯಾರೋ ಹೇಳಿದ್ರು ನನಗೆ, ಇವನಿಗೇನು ಕೋಟಿ ವ್ಯೂಸ್ ಬರುತ್ತಾ, ಲಕ್ಷ ವ್ಯೂಸ್ ಬರುತ್ತಾ ಅಂತ. ಸ್ವಾಮಿ, ಒಂದು ವ್ಯೂಸ್ ಬರಲಿ, ಒಬ್ಬ ಪರಿವರ್ತನೆ ಆಗಲಿ, ಒಬ್ಬ ಇವನನ್ನು ಕಳ್ಳ ಅಂತ ಒಪ್ಕೊಳ್ಳಿ, ಒಬ್ಬ ಇವನನ್ನು ರೌಡಿ ಅಂತ ಒಪ್ಕೊಳ್ಳಿ, ನಮ್ಮ ದೃಷ್ಟಿ ಅಷ್ಟೇ. ಒಬ್ಬ ಅನ್ಯಾಯ ಮಾಡಿದವನಿಗೆ ಅವನೇನು ಅಂತ ಜಗತ್ತಿಗೆ ತೋರಿಸ್ಬೇಕು, ಸಮಾಜಕ್ಕೆ ತೋರಿಸ್ಬೇಕಷ್ಟೇ. ಅಲ್ಲಿ ಒಂದಾಗಲಿ, ನೂರಾಗಲಿ, ಸಾವಿರ ಆಗಲಿ ನಮಗೆ ನಂಬರ್ ಲೆಕ್ಕ ಇಲ್ಲ. ಒಬ್ಬ ಪರಿವರ್ತನೆ ಆದರೂ ನಮಗೆ ಲಕ್ಷ ಪರಿವರ್ತನೆ ಆದಂಗೆ. ಈ ಮಾತನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.